ನಮಸ್ಕಾರ, N R T V Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಕರ್ನಾಟಕ ರಾಜ್ಯ ಸರ್ಕಾರದ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಸ- ಸಚಿವರಾದಂತಹ ಮಧು ಬಂಗಾರಪ್ಪನವರು ಒಂದು ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಒಂದು ಪರೀಕ್ಷಾ, ಅಂದ್ರೆ ಎಸ್ ಎಲ್ ಸಿ ಪರೀಕ್ಷೆಯನ್ನ ಉತ್ತಮವಾಗಿ ಮಾಡೋದ್ರ ಮೂಲಕವಾಗಿ, ಮಕ್ಕಳಿಗೆ ಧೈರ್ಯ ತುಂಬುದ್ರ ಮೂಲಕವಾಗಿ ಈ ದಿನ ಇಂಥ ದಿನಗಳಲ್ಲಿ ಒಂದು ಪರೀಕ್ಷೆ ಮಾಡಬೇಕು ಎಂದು ಕರ್ನಾಟಕ ಶಿಕ್ಷ ಪ್ರೌಢ ಶಿಕ್ಷಣ ಮಂಡಳಿಯ ಒಂದು ಪರೀಕ್ಷಾ ಒಂದು ಮಂಡಳಿಯ ಒಂದು ಮಾಹಿತಿಯನ್ನು ಪಡೆದುಕೊಂಡ ನಂತರ ಒಂದು ಡೇಟ್ ಅನ್ನ ಅನೌನ್ಸ್ ಮಾಡಿದ್ದಾರೆ. ಇದುವೇ ಮಾರ್ಚ್ ಇಪ್ಪತ್ತೊಂದರಿಂದ ಪರೀಕ್ಷಾ ಮಂಡಳಿಯ ಒಂದು ಪರೀಕ್ಷೆ, ಎಸ್ ಎಲ್ ಸಿ ಪರೀಕ್ಷೆ ಪ್ರಾರಂಭ ಆಗ್ತಿದ್ದು, ಇದಕ್ಕೆ ಸಕಲ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ. ಇದಕ್ಕೆ ಶ- ಮ- ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವರಾದಂತಹ ಮಧು ಬಂಗಾರಪ್ಪನವರು ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಎಲ್ಲರೂ ಸಹ ಈ ವರ್ಷದಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಎಲ್ಲರೂ ಸಹ ಉತ್ತಮವಾದ ರೀತಿಯಲ್ಲಿ ಪರೀಕ್ಷೆ ಬರೆಯುವುದರ ಮೂಲಕವಾಗಿ ತೇರ್ಗಡೆ ಹೊಂದಿ ಎಂದು ಹೇಳಿದ್ದಾರೆ. ಅದರಂತೆ ಕರ್ನಾಟಕ ಪ್ರೌಢ ಶ- ಪರೀಕ್ಷಾ ಮಂಡಳಿಯು ಸಹ ಅದರಂತೆ ಸಕಲ ಸಿದ್ಧತೆಯನ್ನು ಒಂದು ಸಚಿವರ ಆದೇಶದ ಮೇರೆಗೆ ಸಕಲ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ. ಈ ಒಂದು ಆ ಒಂದು ಪ್ರೌಢ ಶಿಕ್ಷಣ ಒಂದು ಮಂಡಳಿಯು ಸಹ ಇಂಥ ದಿನಗಳಂದು ಇಂಥ ರೀತಿಯಲ್ಲಿ ಇಂಥ ವಿಚಾರ ವಿಷಯಗಳನ್ನ ನಾವು ಪ್ರಕಟಣೆ ಮಾಡ ಅಂದ್ರೆ ಪರೀಕ್ಷೆ ಮಾಡಬೇಕು ಎಂಬ ನಿಟ್ಟಿನಲ್ಲಿ ಒಂದು ಆಗಲೇ ಈಗಾಗಲೇ ಟೈಮ್ ಟೇಬಲ್ ನಿಗದಿಯಾಗಿದ್ದು, ಅದರಂತೆ ಇಪ್ಪತ್ತೊಂದನೇ ತಾರೀಕಿನಿಂದ ಒಂದು ಪರೀಕ್ಷೆ ನಡೀತಿದೆ. ಅದರ ಹಿನ್ನೆಲೆಯಲ್ಲಿ ಈಗ ಪೂರ್ವಭಾವಿಯಾಗಿ ಒಂದು ಬ- ಒಂದು ಯಾವ ರೀತಿಯಾಗಿ ಎಕ್ಸಾಮ್ ಬರೀತಾರೆ ಎಂಬ ಬಗ್ಗೆ ಇದನ್ನು ನೋಡ್ತಾ ಇದ್ದಾರೆ. ಹಾಗೆ ಈ ಒಂದು ವಿಚಾರವನ್ನ ಆ, ಒಂದು ಆಯಾ ಜಿಲ್ಲೆಯ ಒಂದು ಸಿ ಎಸ್ ಗಳಿಗೆ ಒಂದು ಬ- ಒಂದು ಮುತುವರ್ಜಿಯನ್ನ, ಅಂದ್ರೆ ಜವಾಬ್ದಾರಿ ವಹಿಸಲಾಗಿದೆ. ಪರೀಕ್ಷೆ ಉತ್ತಮವಾಗಿ ನಡೆಯಲೆಂದು ಆಯಾ ಜಿಲ್ಲೆಯವರುಗಳಲ್ಲಿ ಸಿ ಎಸ್ ಗಳಿಗೆ ಬಹಳಷ್ಟು ಜವಾಬ್ದಾರಿಯನ್ನು ವಹಿಸಿದ್ದಾರೆ. ಅದರಂತೆ ಆ ಒಂದು ನಿಟ್ಟಿನಲ್ಲಿ ನೋಡೋದಾದರೆ, ಚಿಕ್ಕಮಗಳೂರು ಜಿಲ್ಲೆಯ ಜಿಲ್ಲಾ ಪಂಚಾಯತಿಯ ಸಿ ಎಸ್ ಆದಂತಹ ಎಚ್ ಸಿ ಕೀರ್ತನ ಅವರವರು ಒಂದು ಈ ಒಂದು ವಿಚಾರದಲ್ಲಿ, ಅಂದ್ರೆ ಎಸ್ ಎಲ್ ಸಿ ಪರೀಕ್ಷಾ ಮಂಡ- ಒಂದು ಪರೀಕ್ಷೆ ಮಾಡೋ ನಿಟ್ಟಿನಲ್ಲಿ ಯಾವ್ಯಾವ ರೀತಿಯಲ್ಲಿ ಹಾಗೆ ಮಾಡಬೇಕು ಎಂಬ ನಿಟ್ಟಿನಲ್ಲಿ ಆ ಒಂದು ಸ್ಥಳೀಯ ಡಿ ಡಿ ಪೈಗಳು, ಬಿ ಒಗಳನ್ನು ಒಂದು ಸಭೆಯನ್ನ ಕರೆದು ಒಂದು ತಾಕೀತನ್ನ ಮಾಡಿದ್ದಾರೆ. ಈ ರೀತಿಯ ಈ ವರ್ಷದಲ್ಲಿ ಈ ರೀತಿಯ ಒಂದು ರಿಸಲ್ಟ್ ಅನ್ನ ನಾವು ಪಡ್ಕೊಳ್ಬೇಕು. ಆದ್ರಿಂದ ಎಲ್ಲರೂ ಸಹ, ಅಂದ್ರೆ ಎಲ್ಲರೂ ಒಟ್ಟಿಗೂಡಿ ಕೆಲಸ ಮಾಡೋದ್ರ ಮೂಲಕವಾಗಿ ನಮ್ಮ ಜಿಲ್ಲೆಯ ಪ್ರಥಮ ಸ್ಥಾನ ಪಡೆಯೋದಕ್ಕೆ ಎಲ್ಲರೂ ಸಹ ಶ್ರಮಿಸೋಣ ಎಂದು ಹೇಳಿದ್ದಾರೆ. ಅದರಂತೆ ಅದರಂತೆ ಒಂದು ಜಿಲ್ಲಾ ಉಪನಿರ್ದೇಶಕರ ಒಂದು ಸಭೆಯನ್ನ, ಅಂದ್ರೆ ಬಿ ಒಗಳು ಮತ್ತೆ ಬಿ ಆರ್ ಸಿಗಳನ್ನ ಮೀಟಿಂಗ್ ಅನ್ನ ಕರೆದು ಒಂದು ಸಭೆಯನ್ನ ಮಾಡಿದ್ರು ನೀಡ್ತಾ ಇದ್ದಾರೆ. ಈ ಒಂದು ಸಭೆಯನ್ನ ಒಂದು ಅಧ್ಯಕ್ಷತೆಯನ್ನ ಡಿ ಡಿ ಪಿ ಆದಂತಹ ಪುಟ್ಟರಾಜ್ ಅವರು ವಹಿಸಿದ್ದಾರೆ. ಅಂದ್ರೆ ಈ ವರ್ಷದಲ್ಲಿ ವೆಬ್ಕಾಸ್ಟ್ ಇರೋದ್ರಿಂದ ಪ್ರತಿಯೊಬ್ಬರೂ ಸಹ ಆ, ಉತ್ತಮ ರೀತಿಯಲ್ಲಿ ಬರಬೇಕು, ನಮ್ಮ ಜಿಲ್ಲೆ ಪ್ರಥಮ ಸ್ಥಾನ ಗಳಿಸುವುದಕ್ಕೆ ನೀವೆಲ್ಲರೂ ಸಹ ನಮಗೆ ಸಪೋರ್ಟ್ ಮಾಡಬೇಕು ಎಂದು ವಿದ್ಯಾರ್ಥಿಗಳಲ್ಲಿ ಒಂದು ಮನವಿ ಮಾಡಿಕೊಂಡಿದ್ದಾರೆ. ಅದರಂತೆ ಒಂದು ತಾಲೂಕುವಾರು ಹಾಗೆ ಒಂದು ಜಿಲ್ಲಾವಾರು ಒಂದೊಂದು ಸಭೆಯನ್ನ ಕರೆದು ಆ, ಸಂಪೂರ್ಣವಾದ ಒಂದು ಮಾಹಿತಿ. ಅದರಂತೆ ಒಂದು ಆಯಾ ಒಂದು ಶಾಲೆಯವರು ಯಾವ ರೀತಿಯಾಗಿ ನೋಡ್ತಾ ಇದ್ರೆ, ಬಹಳಷ್ಟು ಮುತುವರ್ಜಿಯನ್ನು ವಹಿಸಿಕೊಂಡು ಪರೀಕ್ಷಾ ನಿಟ್ಟಿನಲ್ಲಿ ಅವ್ರಿಗೆ ಮಾಡ್ತಿದ್ದಾರೆ. ಅದರ ಬಗ್ಗೆ ಈ ಒಂದು ಈ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಲ್ ಸಿ ಪರೀಕ್ಷೆಯ ಪೂರ್ವ ಸಿದ್ಧತೆಯ ಬಗ್ಗೆ ನಮ್ಮ ಜ- ಜಿಲ್ಲಾ ಆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂತಹ ನಾಗರಾಜ್ ಅವರು ಈ ರೀತಿಯಾಗಿ ತಮ್ಮ ಯಾವ ರೀತಿಯಾಗಿ ನಾವು ತಯಾರಿ ಮಾಡ್ಕೊಂಡಿದ್ದೇವೆ ಎಂಬ ಹಾಗೆ ಮಕ್ಕಳಿಗೆ ಯಾವ ರೀತಿಯಾಗಿ ಹುರಿದುಂಬಿಸಬೇಕು, ಯಾವ ರೀತಿಯಾಗಿ ಓದುವುದನ್ನ ಹವ್ಯಾಸ ಬೆಳೆಸಬೇಕು ಎಂಬ ನಿಟ್ಟಿನಲ್ಲಿ ಈ ಎಲ್ಲ ವಿಚಾರಗಳನ್ನು ನಾವು ಆ, ತಯಾರಿ ಮಾಡ್ಕೊಳ್ತಿದ್ದೇವೆ ಅಂತ ಈ ರೀತಿಯಾಗಿ ಹೇಳಿದ್ದಾರೆ.
ನಮಸ್ತೆ.
ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಈಗ ಎಸ್ ಎಲ್ ಸಿ ಎಕ್ಸಾಮಿನೇಷನ್ ಇದೇ ಇಪ್ಪತ್ತೊಂದನೇ ತಾರೀಕಿನ ಪ್ರಾರಂಭ ಆಗ್ತದೆ.
ಹ್ಞೂ ಹಾಂ
ನಮ್ಮ ಉಪನಿರ್ದೇಶಕರ ಇದರಲ್ಲಿ ಯಾವ ರೀತಿಯಾಗಿ ಸಕಲ ಸಿದ್ಧತೆ ಮತ್ತು ಸಜ್ಜಾಗಿದ್ದೀರಾ?
ಓಕೆ, ಆ, ನಮಸ್ಕಾರ. ನನ್ನ ಹೆಸರು ನಾಗರಾಜ್ ಪಿ ಅಂತ, ಆ, ಶಿಕ್ಷಣಾಧಿಕಾರಿ, ಉಪನಿರ್ದೇಶಕರ ಕಚೇರಿ, ಚಿಕ್ಕಮಗಳೂರು. ಈಗ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಎಸ್ ಎಲ್ ಸಿ ಪರೀಕ್ಷೆ ಒಂದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ರೀತಿಯ ಏರ್ಪಾಡುಗಳನ್ನು ಈಗಾಗಲೇ ಮಾಡಿಕೊಳ್ಳಲಾಗಿದೆ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಒಟ್ಟು ಮುನ್ನೂರ ಇಪ್ಪತ್ತೊಂಬತ್ತು ರಾಜ್ಯ ಪಠ್ಯಕ್ರಮವನ್ನು ಅನುಸರಿಸ್ತಕ್ಕಂಥ ಶಾಲೆಗಳಿಂದ ಹದಿಮೂರು ಸಾವಿರದ ಮುನ್ನೂರ ಎಂಬತ್ತ್ಮೂರು ವಿದ್ಯಾರ್ಥಿಗಳು ಆ, ಈಗಾಗಲೇ ಪರೀಕ್ಷೆಗೆ ನೋಂದಣಿ ಮಾಡಿಕೊಂಡಿದ್ದಾರೆ. ಇದರಲ್ಲಿ ಪ್ರೈವೇಟ್ ಕ್ಯಾಂಡಿಡೇಟ್ ಆಗಿ ಮುನ್ನೂರ ಎಪ್ಪತ್ತೆರಡು ವಿದ್ಯಾರ್ಥಿಗಳು ಪ್ರೈವೇಟ್ ಕ್ಯಾಂಡಿಡೇಟ್ ಇದ್ದಾರೆ. ಸೊ ಒಟ್ಟು ಜಿಲ್ಲೆಯಲ್ಲಿ ಐವತ್ತೆರಡು ಪರೀಕ್ಷಾ ಕೇಂದ್ರಗಳಲ್ಲಿ ನಾವು ಈಗ ಈ ಪರೀಕ್ಷೆಯನ್ನು ನಡೆಸಲಾಗ್ತದೆ. ಈ ಐವತ್ತೆರಡು ಪರೀಕ್ಷಾ ಕೇಂದ್ರಗಳಲ್ಲಿ ಈಗಾಗಲೇ ಆ, ನಾವು ಎಲ್ಲ ರೀತಿಯ ವ್ಯವಸ್ಥೆಯನ್ನು ನಾವು ಮಾಡ್ಕೊಂಡಿದ್ದೀವಿ. ಪರೀಕ್ಷಾ ಕೇಂದ್ರದಲ್ಲಿ ವಿದ್ಯಾರ್ಥಿಗಳಿಗೆ ಎಲ್ಲ ಅಗತ್ಯ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಲಾಗಿದೆ. ಆ, ಮತ್ತು ಇದಕ್ಕಿಂತ ಮುಖ್ಯವಾಗಿ ಈ ವರ್ಷ ವೆಬ್ ಕಾಸ್ಟಿಂಗ್ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ವೆಬ್ ಕಾಸ್ಟಿಂಗ್ ವ್ಯವಸ್ಥೆಗೆ ಬೇಕಾಗಿರ್ತಕ್ಕಂಥ ಎಲ್ಲ ಆ, ತಾಂತ್ರಿಕ ಸೌಲಭ್ಯವನ್ನು ನಾವು ಈಗ ಪರೀಕ್ಷಾ ಕೇಂದ್ರಗಳಲ್ಲಿ ಒದಗಿಸಿದ್ದೀವಿ. ಆ, ಪರೀಕ್ಷಾ ಕೇಂದ್ರಗಳಲ್ಲಿ ಪ್ರತಿ ಕೊಠಡಿಗಳಲ್ಲೂ ಕೂಡ ಸಿ ಸಿ ಕ್ಯಾಮ್ರಾವನ್ನು ಅಳವಡಿಸಲಾಗಿದೆ. ಮತ್ತು ಅದರ ಜೊತೆಗೆ ಸಿ ಸಿ ಕ್ಯಾಮ್ರಾವನ್ನು ಜಿಲ್ಲಾ ಹಂತದಲ್ಲಿ ಮತ್ತು ರಾಜ್ಯ ಹಂತದಲ್ಲಿ ವೀಕ್ಷಣೆ ಮಾಡಲಿಕ್ಕೆ ಈಗಾಗಲೇ ಎಲ್ಲ ರೀತಿಯ ಸಿದ್ಧತೆಗಳನ್ನು ನಾವು ಮಾಡಿಕೊಂಡಿದ್ದೇವೆ. ಸೊ ಅಲ್ಲಿ ಪರೀಕ್ಷೆ ನಡೆಯುವಂಥ ಸಂದರ್ಭದಲ್ಲಿ ಯಾವುದೇ ರೀತಿ ಪರೀಕ್ಷಾ ಅವ್ಯವಹಾರಗಳಿಗೆ ಅವಕಾಶ ಆಗದಂತೆ ಅದನ್ನು ತಡೆಗಟ್ಟಲಿಕ್ಕೆ ಕಳೆದ ವರ್ಷದಿಂದ ರಾಜ್ಯಾದ್ಯಂತ ವೆಬ್ ಕಾಸ್ಟಿಂಗ್ ವ್ಯವಸ್ಥೆ ಇದೆ. ಅದರ ಏರ್ಪಾಡನ್ನು ನಾವು ಎಲ್ಲ ಐವತ್ತೆರಡು ಕೇಂದ್ರಗಳಲ್ಲೂ ಕೂಡ ನಾವು ಈಗಾಗಲೇ ನಾವು ಮಾಡಿಕೊಂಡಿದ್ದೇವೆ. ಸೊ ಇದರ ಪೂರ್ವಭಾವಿಯಾಗಿ ಇದೇ ಹನ್ನೆರಡನೇ ತಾರೀಕು ಅದರ ಒಂದು ಡ್ರೈ ರನ್, ಅಂದರೆ ವೀಕ್ಷಣೆಯನ್ನು ಮಾಡಲಿಕ್ಕೆ ಎಲ್ಲ ರೀತಿ ನೆಟ್ವರ್ಕ್ ಅಕ್ಸೆಸಿಬಲ್ ಇರ್ತಕ್ಕಂಥದ್ದು ಮತ್ತು ಕೇಂದ್ರದಲ್ಲಿ ಎಲ್ಲ ಸಿ ಸಿ ಕ್ಯಾಮ್ರಾಗಳನ್ನು ವೀಕ್ಷಣೆ ಮಾಡಲಿಕ್ಕೆ ಏನಾದ್ರು ತಾಂತ್ರಿಕ ಸಮಸ್ಯೆಗಳಿದಾವ ಅಂತಕ್ಕಂಥದ್ದನ್ನು ಚೆಕ್ ಮಾಡಲಿಕ್ಕೆ ನಾವು ಹನ್ನೆರಡನೇ ತಾರೀಕು ಡ್ರೈ ರನ್ ಮಾಡ್ತಾ ಇದ್ದೀವಿ. ಮತ್ತು ಪರೀಕ್ಷೆ ಹಿಂದಿನ ದಿವಸ ಅದನ್ನು ಡ್ರೈ ರನ್ ಮಾಡ್ತಾ ಇದ್ದೀವಿ. ಸೊ ಮತ್ತೆ ನಮಗೆ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಸಿ ಸಿ ಕ್ಯಾಮ್ರಾ ನಮ್ಮನ್ನು ವೀಕ್ಷಣೆ ಮಾಡ್ತಾ ಇದೆ ಅಂತಕ್ಕಂಥದ್ದನ್ನು ಭಯ ಹೋಗಲಾಡಿಸ್ಲಿಕ್ಕೆ ನಾವೊಂದು ಮಾಕ್ ಎಕ್ಸಾಮಿನೇಷನನ್ನು ಮುಂದಿನ ವಾರದಲ್ಲಿ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಅಂದರೆ ವಿದ್ಯಾರ್ಥಿಗಳು ಪರೀಕ್ಷೆ ದಿನ ಸೆಂಟ್ರಿಗೆ ಬರೋದಕ್ಕಿಂತ ಮುಂಚಿತವಾಗಿ ಆ, ಒಂದು ದಿವಸ ನಾವು ಒಂದು ಮಾಕ್ ಎಕ್ಸಾಮಿನೇಷನ್ ಮಾಡಿ ಅವರು ಪರೀಕ್ಷಾ ಯಾವ್ಯಾವ ಪರೀಕ್ಷಾ ಕೇಂದ್ರಕ್ಕೆ ಹೋಗ್ಬೇಕು, ಯಾವ್ಯಾವ ಶಾಲೆಯರು, ಯಾವ್ಯಾವ ವಿದ್ಯಾರ್ಥಿಗಳು, ಸೊ ಆ ಪರೀಕ್ಷಾ ಕೇಂದ್ರದಲ್ಲಿ ಒಂದು ದಿನದ ಒಂದು ಮಾಕ್ ಎಕ್ಸಾಮಿನೇಷನ್ ಮಾಡೋದ್ರ ಮೂಲಕ ಆ ವಿದ್ಯಾರ್ಥಿಗಳು ಸಿ ಸಿ ಕ್ಯಾಮ್ರಾದ ಒಂದು ಭಯ ಅವರಿಗೆ ಹೋಗಬೇಕು ಮತ್ತು ಅದ್ರ ಜೊತೆಗೆ ಅವರು ಪರೀಕ್ಷಾ ಕೇಂದ್ರ ಎಲ್ಲಿದೆ, ನಂದು ಜಾಗ ಯಾವುದು ಏನು ಅಂತ ಮುಂಚಿತವಾಗಿ ಪರೀಕ್ಷೆ ದಿನ ಬಂದು ಅವರು ಗಾಬರಿ ಆಗೋದಕ್ಕಿಂತ ಮುಂಚಿತವಾಗಿ ಅದನ್ನೆಲ್ಲ ಕೂಡ ತಿಳ್ಕೊಳ್ಳಿಕ್ಕೆ ಅನುಕೂಲ ಆಗಲಿ ಅಂತ ಹೇಳಿ ನಾವು ಒಂದು ಮಾಕ್ ಎಕ್ಸಾಮಿನೇಷನ್ ಕೂಡ ನಾವು ಈಗ ಕಂಡಕ್ಟ್ ಮಾಡ್ತಾ ಇದ್ದೇವೆ. ಸೊ ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ಹಂತದಲ್ಲಿ ಆ, ಈಗೆಲ್ಲ ಮುಖ್ಯೋಪಾಧ್ಯಾಯರಿಗೂ ಕೂಡ ಎಸ್ ಎಲ್ ಸಿ ಪರೀಕ್ಷೆಗೆ ವಿದ್ಯಾರ್ಥಿಗಳನ್ನ ಸಿದ್ಧಗೊಳಿಸಲಿಕ್ಕೆ ಒಂದಿಷ್ಟು ಮಾರ್ಗದರ್ಶನವನ್ನು ಮಾಡಿದ್ದಾರೆ ಮತ್ತು ಈಗಾಗಲೇ ಪೂರ್ವ ಸಿದ್ಧತಾ ಪರೀಕ್ಷೆ ನಡೆದಿದೆ. ಆ ಪೂರ್ವ ಸಿದ್ಧತಾ ಪರೀಕ್ಷೆಯ ಫಲಿತಾಂಶವನ್ನು ಆಧರಿಸಿ ಯಾವ ಮಕ್ಕಳು ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ಅನುತ್ತೀರ್ಣರಾಗಿರ್ತಾರೆ ಅಂಥ ವಿದ್ಯಾರ್ಥಿಗಳಿಗೆ ಈಗ ಪರೀಕ್ಷೆ ಇನ್ನು ಹದಿನೈದು ದಿವಸ ಬಾಕಿ ಇದೆ. ಹದಿನೈದು ದಿನದೊಳಗಾಗಿ so C plus N C grade ತೆಗೆದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿರ್ತಕ್ಕಂಥ ಬೋಧನೆಯನ್ನು ಅವರೀಗ ಕೈಗೊಳ್ತಾ ಇದ್ದಾರೆ ಮತ್ತು ಆ ಮಕ್ಕಳನ್ನ ಪರೀಕ್ಷೆಗೆ ಸಿದ್ಧಗೊಳಿಸ್ತಾ ಇದ್ದಾರೆ. ಒಟ್ಟು ಜಿಲ್ಲೆಯಲ್ಲಿ ಒಂದು ಒಳ್ಳೆಯ ಫಲಿತಾಂಶವನ್ನು ತರಲಿಕ್ಕೆ ಆರಂಭದಿಂದಲೂ ಕೂಡ ನಾವು ಶಿಕ್ಷಣ ಇಲಾಖೆ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಆಯುಕ್ತರು ನಮಗೆ ಒಂದು ಮಾರ್ಗಸೂಚಿಯನ್ನು ನೀಡಿದ್ರು. ಆ ಮಾರ್ಗಸೂಚಿಯ ಪ್ರಕಾರ ಈ ಶೈಕ್ಷಣಿಕ ವರ್ಷದಲ್ಲಿ ವಿದ್ಯಾರ್ಥಿಗಳಿಗೆ ಎಸ್ ಎಲ್ ಸಿ ಫಲಿತಾಂಶವನ್ನು ಉತ್ತಮಪಡಿಸಲಿಕ್ಕೆ ಪ್ರತಿದಿನ ನಾವು ವಿಶೇಷ ತರಗತಿಗಳನ್ನು ಎಲ್ಲ ಶಾಲೆಗಳಲ್ಲೂ ಕೂಡ ಈಗಾಗಲೇ ತೆಗೆದುಕೊಂಡಿದ್ದಾರೆ. ಆ, ವಿದ್ಯಾರ್ಥಿಗಳು ಹೆಚ್ಚು ಅಂಕಗಳನ್ನು ಗಳಿಸೋದ್ರ ಮೂಲಕ ಮತ್ತು ಎಲ್ಲ ವಿದ್ಯಾರ್ಥಿಗಳು ಪಾಸ್ ಆಗಬೇಕು ಹಿನ್ನೆಲೆಯಲ್ಲಿ ಪ್ರತಿ ಶಾಲೆಯಲ್ಲೂ ಕೂಡ ಆ, ವಿಶೇಷವಾದ ಬೋಧನೆಯನ್ನು ಕೈಗೊಳ್ಳೋದ್ರ ಮೂಲಕ ಈಗಾಗಲೇ ಫಲಿತಾಂಶವನ್ನು ಉತ್ತಮಪಡಿಸುವ ನಿಟ್ಟಿನಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ನಾವು ಈಗಾಗಲೇ ಮಾಡಿದ್ದೇವೆ. ಆ, ಒಂದು ನಿರೀಕ್ಷೆ ಇದೆ, ನಮ್ಮ ಜಿಲ್ಲೆಯ ಫಲಿತಾಂಶ ಈ ಸಾರಿ ಒಂದು ಒಳ್ಳೆಯ ಫಲಿತಾಂಶ ಬರ್ಬೋದು ಅಂತಕ್ಕಂಥ ಒಂದು ನಿರೀಕ್ಷೆ ಇದೆ. ಆ, ಈಗಾಗಲೇ ನಾವು ವಿದ್ಯಾರ್ಥಿಗಳಿಗೆ ಪರೀಕ್ಷೆಯ ಭಯವನ್ನು ಹೋಗಲಾಡಿಸೋದಕ್ಕೆ ಗ್ರೂಪ್ ಟಾಕ್ ಮೂಲಕ ಹದಿಮೂರು ಸಾವಿರದ ಮುನ್ನೂರು ವಿದ್ಯಾರ್ಥಿಗಳಿಗೂ ಕೂಡ ಜಿಲ್ಲಾ ಹಂತದಲ್ಲಿ ಪ್ರತಿ ವಿಷಯದಲ್ಲಿ ಪರೀಕ್ಷೆಯ ಆತ್ಮವಿಶ್ವಾಸವನ್ನು ಮೂಡಿಸಬೇಕು, ಭಯವನ್ನು ಹೋಗಲಾಡಿಸಬೇಕು ಮತ್ತು ಪ್ರಶ್ನೆ ಪತ್ರಿಕೆಯ ಸ್ವರೂಪ ವಿನ್ಯಾಸದ ಬಗ್ಗೆ ತಜ್ಞ ಶಿಕ್ಷಕರ ಮೂಲಕವಾಗಿ ನಾವು ಗ್ರೂಪ್ ಟಾಕ್ ಮೂಲಕ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಮಾಹಿತಿಯನ್ನು ಒದಗಿಸಿದ್ದೀವಿ. ಏಕಕಾಲದಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಮಾಹಿತಿಯನ್ನು ಈಗಾಗಲೇ ಒದಗಿಸಿದ್ದೀವಿ. ಮತ್ತು ಶಿಕ್ಷಕರಿಗೂ ಕೂಡ ಈಗಾಗಲೇ ಯಾವ್ಯಾವ ಕ್ಲಿಷ್ಟ ವಿಷಯಗಳಿದ್ದಾವೆ ಅವುಗಳನ್ನು ಸರಳವಾಗಿ ಹೇಗೆ ಕಲಿಸ್ಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಈ ವರ್ಷ ಅವರಿಗೆ ತರಬೇತಿ ಕೊಟ್ಟಿದ್ದೀವಿ. ವಿದ್ಯಾರ್ಥಿಗಳಿಗೆ ಸುಲಭವಾಗಿ ಹೇಗೆ ಕಲಿಸ್ಬೇಕು ಮತ್ತು ಪರೀಕ್ಷೆಗೆ ಹೇಗೆ ಮಕ್ಕಳನ್ನು ಸಜ್ಜುಗೊಳಿಸಬೇಕು ಅನ್ನೋ ವಿಚಾರವಾಗಿ ನಾವು ಈಗಾಗಲೇ ಶಿಕ್ಷಕರಿಗೆ ತರಬೇತಿಯನ್ನು ಕೂಡ ಕೊಟ್ಟಿದ್ದೀವಿ. ಸೊ ಒಟ್ಟಾರೆಯಾಗಿ ಈ ವರ್ಷ ನಮಗೆ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ಫಲಿತಾಂಶ ಉತ್ತಮ ನಡೆಸುವಲ್ಲಿ ಒಳ್ಳೆ ರೀತಿಯ ಪ್ರಯತ್ನವನ್ನು ಈಗಾಗಲೇ ಎಲ್ಲ ಶಾಲೆಯಲ್ಲಿ ನಮ್ಮ ಶಿಕ್ಷಕರು ಕೂಡ ಮಾಡಿದ್ದಾರೆ. ಮತ್ತೆ ಪರೀಕ್ಷೆಯನ್ನು ಕೂಡ ಸುಗಮವಾಗಿ ನಡೆಸಲಿಕ್ಕೆ ಮಕ್ಕಳು ಕೂಡ ಪರೀಕ್ಷೆ ಭಯಮುಕ್ತವಾಗಿ ಬರೀಲಿಕ್ಕೆ ಏನೆಲ್ಲ ವ್ಯವಸ್ಥೆಗಳು ಬೇಕೋ ಆ ಎಲ್ಲ ವ್ಯವಸ್ಥೆಗಳನ್ನು ಕೂಡ ನಾವು ಮಾಡಿಕೊಂಡಿದ್ದೇವೆ.
ಸರ್, ನಿಮ್ಮೊಟ್ಟಿಗೆ ಸಹಕಾರ ಇಲಾಖೆ, ಸರ್ಕಾರ ಸಾರಿಗೆ ಇಲಾಖೆ ಏನಾದ್ರು ಕೈ ಜೋಡಿಸುತ್ತಾ?
ಈ ಬಗ್ಗೆ ಸಾರಿಗೆ ಇಲಾಖೆ ಬಗ್ಗೆ ಏನು ಏನು ಸಂಪರ್ಕ ಮಾಡಿಲ್ಲ. ನಾವು ಒಂದು ಕ್ರಿಯಾ ಯೋಜನೆಯನ್ನ ಶಾಲಾ ಹಂತದಿಂದ ತೆಗೆದುಕೊಂಡಿದ್ದೀವಿ. ಯಾವ್ಯಾವ ವಿದ್ಯಾರ್ಥಿಗಳಿಗೆ ಪರೀಕ್ಷಾ ಕೇಂದ್ರಕ್ಕೆ ಬಂದು ಹೋಗ್ಲಿಕ್ಕೆ ಆ, ಅನಾನುಕೂಲ ಇದೆ ಅಂತ ಆ, ವಿದ್ಯಾರ್ಥಿಗಳಿಗೆ ಸಾರಿಗೆ ವ್ಯವಸ್ಥೆಯನ್ನ ಮಾಡೋದ್ರ ಬಗ್ಗೆ ಮಾನ್ಯ ಶಿಕ್ಷಣ ಸಚಿವರು ಒಂದು ಮಾಹಿತಿಯನ್ನ ಕೇಳಿದ್ದಾರೆ. ನಾವು ಈಗ ಮಾಹಿತಿಯನ್ನ ಸರ್ಕಾರಕ್ಕೆ ಕೊಡ್ತೀವಿ. ಸರ್ಕಾರ ಹಂತದಲ್ಲಿ ಅದು ತೀರ್ಮಾನವನ್ನು ತೆಗೆದುಕೊಳ್ತದೆ. ಯಾವೆಲ್ಲ ಮಕ್ಕಳು ಪರೀಕ್ಷೆಗೆ ಬಂದು ಹೋಗ್ಲಿಕ್ಕೆ ಬಸ್ಸಿನ ಅನಾನುಕೂಲ ಇದೆ, ಪರೀಕ್ಷಾ ಕೇಂದ್ರಕ್ಕೆ ದೂರ ಆಗ್ತದೆ ಅನ್ನೋಂಥ ವಿದ್ಯಾರ್ಥಿಗಳ ಒಂದು ವಿವರವನ್ನು ಕೇಳಿದ್ದಾರೆ. ಆ ವಿವರವನ್ನು ನಾವು ಈಗ ಸರ್ಕಾರಕ್ಕೆ ಕೊಡ್ತಾ ಇದ್ದೇವೆ. ನಂತರದಲ್ಲಿ ಅದು ಸರ್ಕಾರದ ಹಂತದಲ್ಲಿ ಆ ಬಗ್ಗೆ ಕ್ರಮ ವಹಿಸ್ತಾರೆ.
ಈಗ ಪ್ಯಾಟರ್ನ್ ಹಿಂದಿನ ವರ್ಷದ ಅದೇ ತರ ಇರುತ್ತೆ ಪ- ಪರೀಕ್ಷೆ ಬರೆಯುವ ಪ್ಯಾಟರ್ನ್ ಅಥವಾ ಬದಲಾವಣೆ ಇರುತ್ತಾ?
ಆ, ಈಗ ಪ್ರಶ್ನೆ ಪತ್ರಿಕೆಯ ಸ್ವರೂಪ ಮತ್ತು ವಿನ್ಯಾಸದಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಹಿಂದಿನ ವರ್ಷದಲ್ಲಿ ಯಾವ ರೀತಿ ಪ್ರಶ್ನೆ ಪತ್ರಿಕೆ ಇತ್ತು, ಅದೇ ರೀತಿ ಪ್ರಶ್ನೆ ಪತ್ರಿಕೆ ಇರ್ತದೆ. ಈ ವರ್ಷ ಯಾವುದೇ ಬದಲಾವಣೆ ಇಲ್ಲ. ಮತ್ತೆ ಮೂರು ಪರೀಕ್ಷೆಗಳಿರ್ತದೆ ವಿದ್ಯಾರ್ಥಿಗಳಿಗೆ. ಆ, ಕಳೆದ ವರ್ಷದಂತೆ ಈ ವರ್ಷನೂ ಕೂಡ ಮೂರು ಪರೀಕ್ಷೆಗಳಿರ್ತದೆ. ಪರೀಕ್ಷೆ ಒಂದರಲ್ಲಿ ವಿದ್ಯಾರ್ಥಿಗಳು ಅನುತ್ತೀರ್ಣರಾದರೆ ಅಥವಾ ಕಡಿಮೆ ಅಂಕ ಬಂದರೆ, ಪರೀಕ್ಷೆ ಎರಡು ಮತ್ತು ಮೂರರಲ್ಲೂ ಕೂಡ ಆ ವಿದ್ಯಾರ್ಥಿಗಳು ಮತ್ತೆ ಪುನಃ ಪರೀಕ್ಷೆಗೆ ಕೂತು ಅವರು ತಮ್ಮ ಅಂಕಗಳನ್ನು ಇಂಪ್ರೂವ್ ಮಾಡ್ಕೊಳ್ಬೋದು. ಮತ್ತು ಅನುತ್ತೀರ್ಣರಾದ ವಿದ್ಯಾರ್ಥಿಗಳು ಪರೀಕ್ಷೆ ಎರಡು ಮತ್ತು ಮೂರರಲ್ಲೂ ಕೂಡ ಬರೆದು ತಗೋಬೋದು. ಅದರಲ್ಲಿ ಯಾವುದು ಗರಿಷ್ಠ ಅಂಕ ಬಂದಿರ್ತದೆ, ಆ ಅಂಕವನ್ನು ವಿದ್ಯಾರ್ಥಿಗೆ ಕನ್ಸಿಡರ್ ಮಾಡ್ತೀವಿ. ಮೂರು ಪರೀಕ್ಷೆಯಲ್ಲಿ ಯಾವ ಪರೀಕ್ಷೆಯಲ್ಲಿ ಮಗುವಿಗೆ ಹೆಚ್ಚಿನ ಅಂಕ ಬಂದಿರ್ತದೆ, ಆ ಅಂಕವನ್ನು ವಿದ್ಯಾರ್ಥಿ ಅಂಕಪಟ್ಟಿಗೆ ಪರಿಗಣಿಸಲಾಗ್ತದೆ. ನಮ್ಮ ಜಿಲ್ಲೆನಲ್ಲಿ ಒಟ್ಟು ಹದಿಮೂರು ಸಾವಿರದ ಮುನ್ನೂರು ವಿದ್ಯಾರ್ಥಿಗಳು ಈಗ ಎಸ್ ಎಲ್ ಸಿ ಪರೀಕ್ಷೆಯನ್ನ ಆ, ಬರಿತಾ ಇದ್ದಾರೆ. ವಿದ್ಯಾರ್ಥಿಗಳಿಗೆ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ, ವಿದ್ಯಾರ್ಥಿಗಳಿಗೆ ಯಾವುದೇ ಪರೀಕ್ಷೆ ಆತಂಕ ಬೇಡ. ನೀವು ಭಯ ಮುಕ್ತವಾಗಿ ಪರೀಕ್ಷಾ ಕೇಂದ್ರಗಳಿಗೆ ಬನ್ನಿ, ಪರೀಕ್ಷೆಯನ್ನ ಚೆನ್ನಾಗಿ ಬರೀರಿ, ಒಳ್ಳೆಯ ಅಂಕಗಳನ್ನು ಗಳಿಸ್ರಿ ಅಂತ ಹೇಳ್ತಾ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಈ ಪರೀಕ್ಷೆಗೆ ನಾನು ಶುಭಾಶಯಗಳನ್ನು ತಿಳಿಸ್ತೀನಿ.
ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಒಟ್ಟು ಐವತ್ತೆರಡು ಪರೀಕ್ಷಾ ಕೇಂದ್ರಗಳನ್ನು ಮಾಡಿದ್ದಾರೆ. ಈ ಒಂದು ಪರೀಕ್ಷಾ ಕೇಂದ್ರಗಳಲ್ಲಿ ಹದಿಮೂರು ಸಾವಿರದ ಮುನ್ನೂರ ಎಂಬತ್ತ್ ಮೂರು ಇಬ್ಬ ವಿದ್ಯಾರ್ಥಿಗಳು ತಮ್ಮ ಎಸ್ ಎಲ್ ಸಿ ಪರೀಕ್ಷೆಯನ್ನು ಬರೆಯೋದ್ರ ಮೂಲಕವಾಗಿ ಒಂದು ಪ್ರೆಸೆಂಟೇಷನ್ ಮಾಡ್ತಿದ್ದಾರೆ. ಅದೇ ರೀತಿಯಾಗಿ ಒಂದು ಜಿಲ್ಲಾ ಅಂತ ಆಯ್ತು. ಈಗ ತ ಒಂದು ಶಾಲಾ ಹಂತದಲ್ಲಿ ಯಾವ ರೀತಿಯಾಗಿ ಒಂದು ಆ, ತಯಾರಿ ಮಾಡ್ಕೊಳ್ತಿದ್ದಾರೆ ಎಂಬುದಾಗಿ ನಾವು ನೋಡೋ ನೋಡೋದಾದ್ರೆ ಅಜ್ಜಂಪುರದ ಒಂದು ಪರೀಕ್ಷಾ ಕೇಂದ್ರದಿಂದ ಒಂದು ಪ್ರೌಢಶಾಲೆ ವಿಭಾಗದಲ್ಲಿ ನೋಡೋದಾದ್ರೆ ಒಂದು ಪರೀಕ್ಷೆಯ ಘಟಕ ಪರೀಕ್ಷೆಗಳಿರ್ಬೋದು, ಮತ್ತೆ ಹೆಚ್ಚಿನ ರೀತಿಯಲ್ಲಿ ಪರೀಕ್ಷೆ ಮಾಡ್ತಿರ್ಬೋದು ವಿದ್ಯಾರ್ಥಿಗಳಿಗೆ. ಹಾಗೆ ಒಂದು ವಿದ್ಯಾ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಒಂದು ಮಾಹಿತಿಯನ್ನು ನೀಡ್ತಿದ್ದಾರೆ. ಈ ಒಂದು ನಿಟ್ಟಿನಲ್ಲಿ ವಿದ್ಯಾರ್ಥಿಗಳು ಸಹ ಸಾಕಷ್ಟು ರೀತಿಯಲ್ಲಿ ಒಂದು ಓದುವುದನ್ನ ಹವ್ಯಾಸವನ್ನ ಬಳಸ್ಕೊಳ್ತಿದ್ದಾರೆ. ಈ ಒಂದು ಪರೀಕ್ಷಾ ಕೇಂದ್ರದ ಮುಖ್ಯೋಪಾಧ್ಯಾಯರಂತ ವೆಂಕಟೇಶ್ ಅವರು ಈ ರೀತಿಯಾಗಿ ನಮ್ಮ ಶಾಲೆಯಲ್ಲಿ ಮಕ್ಕಳಿಗೆ ಈ ರೀತಿಯಾಗಿ ಶಿಕ್ಷಣವನ್ನು ನೀಡುತ್ತಿದ್ದೇವೆ ಹಾಗೂ ಮುಂಬರುವ ಒಂದು ಪರೀಕ್ಷಾ ಕೇಂದ್ರದಲ್ಲಿ ಯಾವ ನಾವು ಈ ರೀತಿಯಾಗಿ ಸಕಲ ಸಿದ್ಧತೆಯನ್ನ ಮಾಡಿಕೊಂಡಿದ್ದೇವೆ ಎಂದು ಹೇಳು ಈ- ಈ ರೀತಿಯಾಗಿ ಹೇಳ್ತಿದ್ದಾರೆ. ಎಸ್ ಎಲ್ ಸಿ ಎಕ್ಸಾಮ್ ಬರ್ತಾ ಇದೆ. ಈ ಇದಕ್ಕೆ ನೀವು ಒಂದು ಶಾಲಾ ಹಂತದಲ್ಲಿ ಯಾವ ರೀತಿ ಒಂದು ಪ್ರಿಪ್ರೇಷನ್ ಮಾಡ್ತಾ ಇದ್ದೀರಾ, ಮಕ್ಕಳನ್ನು ಯಾವ ರೀತಿಯಾಗಿ ಒಂದು ಪರೀಕ್ಷೆಗಳಿಗೆ ನಿಲ್ಲಿಸ್ತಾ ಇದ್ದೀರಾ?
ಹಾ ನಮಸ್ಕಾರ. ನಮ್ಮ ಸರ್ಕಾರಿ ಉರ್ದು ಪ್ರೌಢಶಾಲೆ ಈ ಬಾರಿ ಹದ್ನಾಲ್ಕು ಮ ವಿದ್ಯಾರ್ಥಿಗಳು ಪರೀಕ್ಷೆಯನ್ನ ತೆಗೆದುಕೊಂಡಿದ್ದಾರೆ. ಇವರಿಗೆ ಪ್ರಾರಂಭದಿಂದಲೇ ನಾವು ಅವರಿಗೆ ಅವರ ಒಂದು ಕಲಿಕಾ ದೋಷಗಳನ್ನ ಪತ್ತೆ ಹಚ್ಚಿ ಅದಕ್ಕೆ ಒಂದು ರೀತಿಯಲ್ಲಿ ಆ ಚಿಕಿತ್ಸಾ ವಿಧಾನದಲ್ಲಿ ಅವರಿಗೆ ನಾವು ಪರಿಹಾರ ಬೋಧನೆಯನ್ನ ಕೊಡ್ತಾ ಪ್ರಾರಂಭದಿಂದಲೂ ಕೂಡ ಪ್ರತಿ ಆ, ಘಟಕವಾರು ಪರೀಕ್ಷೆಗಳನ್ನ ಮಾಡಿ ಅವರಿಗೆ ಮಾರ್ಗದರ್ಶನವನ್ನ ನೀಡ್ತಾ ಇದ್ದೀವಿ. ಇಲಾಖೆ ಏನು ಸುತ್ತೋಲೆ ಇದೆ ಈ ಸರಿ ಕಳಿಸಿತ್ತು, ಆ ಪ್ರಕಾರವಾಗಿ ನಾವು ಆ ಘಟಕ ಪರೀಕ್ಷೆಗಳಿಗೆ ವಿಶೇಷ ಒತ್ತನ್ನ ಕೊಟ್ಟು ಆ ವಿದ್ಯಾರ್ಥಿಗಳನ್ನ ಅನಂತರ ಭಾಗಗಳನ್ನಾಗಿ ಮಾಡಿ ಏನು yellow zone, green zone, red zone, red zone ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ವಿಶೇಷ ತರಗತಿಗಳನ್ನ ತೆಗೆದುಕೊಂಡಿದ್ದೀವಿ. ಸಂಜೆ ಐದರವರೆಗೂ ಕೂಡ, ಐದು ಐದೂವರೆವರೆಗೂ ಕೂಡ ಅವರಿಗೆ ವಿಶೇಷವಾಗಿರ್ತಕ್ಕಂಥ ಆ ಅವರು ಕಲಿಕೆಯಲ್ಲಿ ಏನ್ ಸಾಧನೆ ಮಾಡಿಲ್ಲ ಅದ್ರ ಬಗ್ಗೆ ವಿಶೇಷವಾದ ಗಮನವನ್ನು ಹರಿಸಿದ್ದೀವಿ. ಅನಂತರ ಎಸ್ ಎ ಒನ್ ಘಟಕ ಪರೀಕ್ಷೆಗಳ ಜೊತೆಯಲ್ಲಿ F A one, F A two, F A three, F A four ಈ ಪರೀಕ್ಷೆಗಳಲ್ಲಿ ಆ, ಅವರಿಗೆಲ್ಲ ಪರೀಕ್ಷೆಯಲ್ಲಿ ನಾವು ಏನು S S L C board ಏನ್ ನಿರ್ದೇಶನ ಇದೆ ಆ ಆ ಪ್ರಕಾರವಾಗಿ ಪ್ರಶ್ನೆ ಪತ್ರಿಕೆಯನ್ನ ತಯಾರು ಮಾಡಿಬಿಟ್ಟು ಆ ವಿದ್ಯಾರ್ಥಿಗಳಿಗೆ ಕೊಟ್ಟಿದ್ದೀವಿ. ನಂತರದಲ್ಲಿ ಈಗ ಏನು ನಮ್ಮ ಈಗಾಗಲೇ ನಾವು ಜಿಲ್ಲಾ ಮಟ್ಟದಲ್ಲಿ ಒಂದು ಪರೀಕ್ಷೆ ಮುಗಿಸ್ಕೊಂಡಿದೀವಿ, ರಾಜ್ಯ ಮಟ್ಟದ ಪರೀಕ್ಷೆ ಆಗಿದೆ. ಈಗ ನಮಗೆ ಒಂದು ಮಕ್ಕಳ ಒಂದು ಸ್ಪಷ್ಟವಾಗಿರ್ತಕ್ಕಂತಹ ಒಂದು ಕಲಿಕಾ ಅಂಶ ಜೊತೆಗೆ ಅವರು ಯಾವ ಒಂದು ಮಟ್ಟವನ್ನ ರೀಚ್ ಆಗ್ಬೇಕು ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಜೊತೆಯಲ್ಲಿ ನಾವು ವಾಚ್ ರಿಜಿಸ್ಟರ್ ಅಂತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿದೀವಿ. ಪ್ರತಿ ಶಿಕ್ಷಕರು ಕೂಡ ಅವ್ರು ಏನೇನ್ ಸಾಧನೆ ಮಾಡಿದರೆ, ಏನ್ ಸಾಧನೆ ಇನ್ನೂ ಮಾಡಕ್ಕಾಗ್ತಿಲ್ಲ, ಅದ್ರ ಬಗ್ಗೆ ಇಂದಿನವರೆಗೂ ಕೂಡ ಇವತ್ತಿನವರೆಗೂ ಕೂಡ ಪರೀಕ್ಷೆ ಆಗೋವರೆಗೂ ಕೂಡ ಕ್ಲಾಸಸ್ ನಡೆಯುತ್ತೆ. ಇಷ್ಟು ಎಸ್ ಎಸ್ ಎಲ್ ಸಿ ಸಂಬಂಧಪಟ್ಟಂತೆ. ಇದು zero six three J J ಅಡಿಯಲ್ಲಿ ಇದು ಒಂದು ಅಜ್ಜಂಪುರದ ಉರ್ದು ಶಾಲೆ ಎಸ್ ಎಲ್ ಸಿ ಕೇಂದ್ರ ಆಗಿರುತ್ತೆ, ಕೇಂದ್ರ ಆಗಿದೆ, ಎಸ್ ಎಲ್ ಸಿ ಪರೀಕ್ಷಾ ಕೇಂದ್ರ ಆಗಿದ್ದು ಇಲ್ಲಿ ನೂರ ಇಪ್ಪತ್ತು ಮಕ್ಕಳು ಈ ಸರಿ ಪರೀಕ್ಷೆಯನ್ನ ಬರೀಲಿದ್ದಾರೆ. ಅದಕ್ಕೋಸ್ಕರ ಇಲಾಖಾ ನಿರ್ದೇಶನದಂತೆ ಎಲ್ಲ ಎಂಟು ರೂಮ್ಗಳಿಗೆ ವೆಬ್ ಕಾಸ್ಟಿಂಗ್ ವ್ಯವಸ್ಥೆಯನ್ನ ನಾವು ಮಾಡಿದ್ದೀವಿ. ಜೊತೆಯಲ್ಲಿ ಆ ಈ ವಿದ್ಯಾರ್ಥಿಗಳಿಗೆ ಬಂದ್ಬಿಟ್ಟು ಇಲ್ಲೇ ಬರೀತಕ್ಕಂತ ಒಂದು ವ್ಯವಸ್ಥೆಯನ್ನ ಹದಿನಾಲ್ಕನೇ ತಾರೀಕು ಹದಿನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಈ ಈ ಶಾಲೆಗೆ ಏನ್ ಅಲಾಟ್ ಆಗಿದ್ದಾರೆ ಆ ಮಕ್ಕಳಿಗೆ ಒಂದು ಮಾಕ್ ಎಕ್ಸಾಮಿನೇಷನ್ ಅನ್ನ ನಾವು ಇಲ್ಲಿ ನಡೆಸ್ತಾ ಇದೀವಿ. ಆ ಬಗ್ಗೆ ಮಕ್ಕಳಿಗೆಲ್ಲ ಒಂದು ಇನ್ಫಾರ್ಮೇಶನ್ ಅನ್ನ ನಾವು ಕಳಿಸ್ಬಿಟ್ಟು ಪರೀಕ್ಷೆಯ ಏನೇನು ವ್ಯವಸ್ಥೆ ಆಗುತ್ತೆ ಅದ್ರ ಬಗ್ಗೆ ಎಲ್ಲ ಅವ್ರಿಗೆ ಯಾವ ರೂಮ್ ಬರುತ್ತೆ ಅದೇ ರೂಮಲ್ಲೇ ಪರೀಕ್ಷೆ ನಡೆಸ್ತಕ್ಕಂತ ಒಂದು ಕೆಲಸ ನಡೀತಾ ಇದೆ.
ಅದೇ ರೀತಿಯಾಗಿ ಶಿಕ್ಷಕರು ಹೇಳಿ ಹೇಳಿದ ರೀತಿಯಾಗಿ ಪ್ರತಿಯೊಂದು ವಿದ್ಯಾರ್ಥಿಗಳು ಶಾಲೆಗೆ ಗೈರ ಹಾಜರಾಗದೆ ಪ್ರತಿನಿತ್ಯ ಶಾಲೆಗೆ ಬಂದು ಪ್ರತಿ ಪ್ರತಿನಿತ್ಯ ಒಂದು ಸಣ್ಣ ಪರೀಕ್ಷೆಗಳನ್ನು ಬರೆತಿರುವುದು, ಹಾಗೆ ಪ್ರತಿನಿತ್ಯ ಒಂದು ಓದುವ ಬಗ್ಗೆ ಹವ್ಯಾಸವನ್ನು ಬಳಸ್ಕೊಳ್ತಿರುವುದು, ಹಾಗೆ ಶಿಕ್ಷಕರು ವಾಚ್ ಮಾಡ್ತಿರೋ ಚಿತ್ರದಲ್ಲಿ ಸೂಕ್ಷ್ಮವಾಗಿ ಗಮನಿಸಬೇಕಾಗ್ತದೆ. ಈ ಒಂದು ನಿಟ್ಟಿನಲ್ಲಿ ವಿ- ಇನ್ನಿತರ ಉಳಿದಂತಹ ವಿದ್ಯಾರ್ಥಿಗಳು ಸಹ ತಮ್ಮ ಆ, ಬೆಳಗಿನ ಜಾವ ಬೆಳಗಿನ ಜಾವ ಬೇರೆ ಬೇರೆ ಕಡೆ ಟ್ಯೂಷನ್ ಮಾಡ್ತಿರೋ ಒಂದು ಸಂದರ್ಭ ಒಂದು ಟ್ಯೂಷನ್ಗೆ ಮೊರೆ ಹೋಗ್ತಿರೋದು, ಹಾಗೆ ನಾವು ಹೆಚ್ಚಿನ ರೀತಿಯಲ್ಲಿ ಅಂಕ ಅಂಕವನ್ನು ಪಡೆಯಲೇಬೇಕು ಎಂಬ ನಿಟ್ಟಿನಲ್ಲಿ ಬೆಳಗಿನ ಜಾವದಲ್ಲಿ ಮಕ್ಕಳು ಅಜ್ಜಂಪುರದ ಒಂದು ಒಂದು ಬೆಳಗಿನ ಒಂದು ಆರೂವರೆ ತೆಗೆದಂತ ಸಮಯದಲ್ಲಿ ಟ್ಯೂಷನ್ಗೆ ಹೋಗಿ ಬರ್ತಾ ಇರೋದನ್ನ ಚಿತ್ರದಲ್ಲಿ ಮಕ್ಕಳನ್ನ ನಾವು ಕಾಣ್ತಾ ಇದ್ದೀವಿ. ಒಟ್ಟಾರೆಯಾಗಿ ಈ ವರ್ಷದಲ್ಲಿ ಅತಿ ಹೆಚ್ಚು ಅಂಕಗಳನ್ನ ಪಡೆಯಲೇಬೇಕು ಹಂಬಲದಿಂದ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಅಣಿಯಾಗ್ತಿದ್ದಾರೆ. ಅದೇ ರೀತಿ ನಾವು ಉತ್ತಮವಾಗಿ ಪರೀಕ್ಷೆ ಮಾಡಲೇಬೇಕು ಎಂಬ ನಿಟ್ಟಿನಲ್ಲಿ ಸರ್ಕಾರವು ಸಹ ಸಜ್ಜಾಗಿದೆ, ಅಧಿಕಾರಿಗಳು ಸಹ ಸಜ್ಜಾಗಿದ್ದಾರೆ. ನಾವು ಈ ಚಿತ್ರವನ್ನು ನೋಡ್ತಾ ಇರೋದು ಅಜ್ಜಂಪುರದ ಒಂದು ಮ್, ಒಂದು ಪರೀಕ್ಷಾ ಕೇಂದ್ರದ ಒಂದು ನೋಟ. ಈ ಒಂದು ನೋಟ ಹೊರನೋಟದಲ್ಲಿ ನೋಡೋದಾದ್ರೆ ಈ ಒಂದು ಪ- ಪರೀಕ್ಷಾ ಕೇಂದ್ರದಲ್ಲಿ ಈ ವರ್ಷ ವೆಬ್ ಫಸ್ಟ್ ಇರೋದ್ರಿಂದ ಪ್ರತಿಯೊಂದು ಎಂಟು ರೂಮ್ಗಳಲ್ಲೂ ಸಹ ಒಂದು ಸಿ ಸಿ ಟಿವಿ ಕ್ಯಾಮ್ರಾವನ್ನ ಅಳವಡಿಸೋದ್ರ ಮೂಲಕವಾಗಿ ಹೆಚ್ಚು ಆ, ಕಣ್ಗಾವಲಾಗಿ ನೋಡ್ತಾ ಇದ್ದೇವೆ. ಹಾಗೆ ಯ- ಈ ಒಂದು ಸಂದರ್ಭದಲ್ಲಿ ಪರೀಕ್ಷೆಗೆ ಹಾಜರಾಗುವಂತಹ ವಿದ್ಯಾರ್ಥಿಗಳು ಸಹ ಉತ್ಸುಕರಾಗಿ ಆಗಮಿಸಬೇಕು. ಈ ವರ್ಷದಲ್ಲಿ ಆ ನಕಲನ್ನ ತಡೆಯೋಕ್ಕೋಸ್ಕರ ವೆಬ್ ಫಸ್ಟ್ ಅನ್ನು ಮಾಡ್ತಾ ಇದೆ. ಅದಕ್ಕೆ ವಿದ್ಯಾರ್ಥಿಗಳು ಯಾರು ಸಹ ಹೆದರೋ ಅವಶ್ಯಕತೆನೇ ಇಲ್ಲ. ಯಾಕೆಂದ್ರೆ ನಿಮ್ಮ ಆನ್ಸರ್ ಗೊತ್ತಿರುತ್ತೆ, ನೀವು ಬರಿತಾ ಹೋಗಿ. ಇದರ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ಮೂಲಕವಾಗಿ, ಅಂದ್ರೆ ಪರೀಕ್ಷೆಗೆ ಭಾಗವಹಿಸುವ ಮೂಲಕವಾಗಿ, ಹೆಚ್ಚು ಅಂಕಗಳನ್ನು ಪಡೆಯುವ ಮೂಲಕವಾಗಿ ನಿಮ್ಮ ಶಾಲೆಗೆ, ನಿಮ್ಮ ತಂದೆ ತಾಯಿಗಳಿಗೆ, ನಿಮ್ಮ ಶಿಕ್ಷಕರಿಗೆ, ನಿಮ್ಮ ಊರಿಗೆ ಹೆಚ್ಚಿನ ಕೀರ್ತಿ ತರ್ರಿ ಅಂತ ಹೇಳುವುದ್ರ ಮೂಲಕವಾಗಿ ಎನ್ ಆರ್ ಟಿ ಬಿ ಎಲ್ಲ ಎಸ್ ಎಲ್ ಸಿ ಬರೆಯುವಂತಹ ಪರೀಕ್ಷೆ ಪರೀಕ್ಷೆ ಬರೆಯುವಂತಹ ವಿದ್ಯಾರ್ಥಿಗಳಿಗೆ ಒಂದು ಶುಭವನ್ನ ಕೋರ್ತಾ ಇದೆ. ನಿಮಗೆಲ್ಲರಿಗೂ ಸಹ ಆ, ಮುಂಬರುವ ಬರುವ ಪರೀಕ್ಷೆಗೆ ಆಲ್ the best ಅನ್ನ ಹೇಳ್ತಿದ್ದೇವೆ.